ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. bailhongalದಲ್ಲಿ ಬಸ್ ಚಾಲಕನ ಮೇಲೆ ಯುವಕರ ತಂಡದಿಂದ ಹಲ್ಲೆ, ಬಸ್ ಸಂಚಾರ ಸ್ಥಗಿತಗೊಳಿಸಿ ಹೋರಾಟಕ್ಕಿಳಿದ ಸಾರಿಗೆ ನೌಕರರು. bailhongal ಪೊಲೀಸ್ ಠಾಣೆ ಮುಂದೆ ನೌಕರರ ಧರಣಿ, ವೃತ್ತಿ ಸುರಕ್ಷತೆ ನೀಡುವಂತೆ ಆಗ್ರಹ. ಧಾರವಾಡದಿಂದ bailhongalಕ್ಕೆ ಬಂದಂತಹ ಐದು ಜನರ ಯುವಕರ ಒಂದು ತಂಡ ನಡು ರಸ್ತೆಯಲ್ಲಿ ಬಸ್ ನಿಲುಗಡೆಗೆ ಆಗ್ರಹ ಮಾಡಿದ್ದಾರೆ. ಚಾಲಕ ಮತ್ತು ಕಂಡಕ್ಟರ್ ಬಸ್ ನಿಲ್ಲಿಸಲಿಲ್ಲವೆಂದು ಪುಂಡರು ಬಸ್ ಚಾಲಕ ಮತ್ತು ಡ್ರೈವರ್ನನ್ನ ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ. ಇದನ್ನ ಖಂಡಿಸಿ ಸಾರಿಗೆ ಸಿಬ್ಬಂದಿ ಪೊಲೀಸ್ ಠಾಣೆ ಎದುರು ಜಮಾವಣೆಯಾಗಿ ಧರಣಿಯನ್ನ ನಡೆಸಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಬಸ್ ಇಲ್ಲದೆ bailhongalದಲ್ಲಿ ಜನರು ಪರದಾಟವನ್ನ ನಡೆಸಿದ್ದಾರೆ.